ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ಮಹಿಳೆಯರಿಗೆ ಮೂರು ಲಕ್ಷ ಹಣ ಸಿಗುವಂತಹ ಹೊಸ ಯೋಜನೆನ ಸರ್ಕಾರ ಜಾರಿಗೆ ತಂದಿದೆ. ಈಗಾಗಲೇ ಸಾಕಷ್ಟು ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣನ ಪ್ರತಿ ತಿಂಗಳು ನಿಮ್ಮ ಬ್ಯಾಂಕ್ ಖಾತೆಗೆ ಪಡ್ಕೋತಾ ಇದ್ರಿ. ಇದೀಗ ಸರ್ಕಾರದಿಂದ ಮೂರು ಲಕ್ಷ ಹಣ ಪಡೆಯಬಹುದಾದ ಹೊಸ ಯೋಜನೆನ ಜಾರಿಗೆ ತಂದಿದೆ. ಈ ಒಂದು ಯೋಜನೆಗೆ ಹೇಗೆ ಅರ್ಜಿನ ಸಲ್ಲಿಸಬೇಕು, ಅದೇ ರೀತಿ ಏನೆಲ್ಲ ಒಂದು ದಾಖಲಾತಿಗಳು ಬೇಕಾಗುತ್ತೆ ಮತ್ತು ಈ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಸರ್ಕಾರದಿಂದ ಬಂದಿರುವಂತಹ ಆ ಒಂದು ಕೊನೆಯ ದಿನಾಂಕ ಏನು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಪೂರ್ತಿ ಮಾಹಿತಿನ ಕೊಡ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇರುವ ಪ್ರತಿಯೊಬ್ಬರ ಹತ್ರ ಕೂಡ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ನೀವೇನಾದ್ರೂ ಇನ್ನೂ ಸಹ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಪ್ರತಿಯೊಬ್ಬರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಹೌದು ವೀಕ್ಷಕರೇ, ಪ್ರತಿಯೊಂದು ಮಹಿಳೆಯರಿಗೆ ಸರ್ಕಾರದಿಂದ ಮೂರು ಲಕ್ಷ ಸಿಗುವಂತಹ ಹೊಸ ಯೋಜನೆನ ಸರ್ಕಾರ ಇದೀಗ ಜಾರಿಗೆ ತಂದಿದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹೇಗೆ ಪ್ರತಿಯೊಂದು ಮಹಿಳೆಯರು ಪ್ರತಿ ತಿಂಗಳು ಎರಡು ಸಾವಿರ ಹಣ ಪಡಿತಾ ಇದ್ರಿ, ಅದೇ ರೀತಿ ಈ ಒಂದು ಯೋಜನೆಯಲ್ಲಿ ಮಹಿಳೆಯರಿಗೆ ಒಟ್ಟಿಗೆ ಮೂರು ಲಕ್ಷ ಹಣ ಬರುತ್ತೆ. ಈ ಒಂದು ಯೋಜನೆಗೆ ಪ್ರತಿಯೊಂದು ಮಹಿಳೆಯರು ಅರ್ಜಿನ ಹಾಕ್ಬೋದಂತ ನೀವು ಕೇಳಿದ್ರೆ, ನೋಡಿ ವೀಕ್ಷಕರೇ, ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ನಿಮ್ಮ ವಯಸ್ಸು ಇಪ್ಪತ್ತೆಂಟು ವರ್ಷಕ್ಕಿಂತ ಮೇಲೆ ಇರಬೇಕು, ಅದೇ ರೀತಿ ಐವತ್ತೈದು ವರ್ಷಕ್ಕಿಂತ ಕಡಿಮೆ ಇರಬೇಕು. ನಿಮ್ಮ ವಯಸ್ಸು ಏನಾದ್ರೂ ಇಪ್ಪತ್ತೆಂಟು ವರ್ಷ ಇನ್ನೂ ಆಗಿಲ್ಲ ಅಂದರೆ ಅಥವಾ ಐವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಿದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಸೆಪ್ಟೆಂಬರ್ ಇಪ್ಪತ್ತೊಂದು. ಸೆಪ್ಟೆಂಬರ್ ಇಪ್ಪತ್ತೊಂದರ ಒಳಗೆ ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಿದ್ರೆ ನೀವು ಮೂರು ಲಕ್ಷ ಹಣನ ಪಡ್ಕೋತೀರಾ. ಮತ್ತು ಈ ಒಂದು ಯೋಜನೆಗೆ ಪ್ರತಿ ವರ್ಗದ ಮಹಿಳೆಯರು ಕೂಡ ಅರ್ಜಿನ ಸಲ್ಲಿಸ್ಬೋದು. ನೋಡಿ ವೀಕ್ಷಕರೇ, ಅರ್ಜಿನ ಹೇಗೆ ಸಲ್ಲಿಸಬೇಕು ಅಂದರೆ ಮೊದಲನೇದಾಗಿ ನೀವು ಏನು ತಿಳ್ಕೋಬೇಕು ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಫಲಾನುಭವಿಗಳ ಆದಾಯದ ಮಿತಿ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನೀವು ಏನಾದ್ರೂ ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಒಂದು ಆದಾಯನ ಹೊಂದಿದ್ರೆ ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಆಗೋದಿಲ್ಲ. ನೀವು ಎರಡು ಲಕ್ಷಕ್ಕಿಂತ ಕಡಿಮೆ ಒಂದು ಆದಾಯನ ಹೊಂದಿದ್ರೆ ಅರ್ಜಿನ ಸಲ್ಲಿಸ್ಬೋದು. ನೀವು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿದ ನಂತರ ಸರ್ಕಾರದಿಂದ ನಿಮಗೆ ಒಂದು ಲಕ್ಷದಿಂದ ಮೂರು ಲಕ್ಷದವರೆಗೂ ಕೂಡ ಸರ್ಕಾರ ಒಂದು ಸಹಾಯಧನನ ಕೊಡ್ತಾರೆ. ಈ ಒಂದು ಹಣದಲ್ಲಿ ನೀವು ಒಂದು ಸ್ವಂತ ಉದ್ಯೋಗನ ಪ್ರಾರಂಭ ಮಾಡಬೇಕು. ನೀವು ಸ್ವಂತ ಉದ್ಯೋಗನ ಪ್ರಾರಂಭ ಮಾಡಿದ್ಮೇಲೆ ನೀವು ಸರ್ಕಾರಕ್ಕೆ ಕೇವಲ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮಾತ್ರ ಪಾವತಿ ಮಾಡಬೇಕು. ಉಳಿದ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನಿಮಗೆ ಸಹಾಯಧನವಾಗಿ ಬರುತ್ತೆ ವೀಕ್ಷಕರೇ. ಅಂದರೆ ಮೂರು ಲಕ್ಷದ ಹಣದಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಮಾತ್ರ ನೀವು ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ಉಳಿದ ಒಂದು ಲಕ್ಷದ ಐವತ್ತು ಸಾವಿರ ಹಣ ನಿಮಗೆ ಉದ್ಯೋಗನ ಪ್ರಾರಂಭ ಮಾಡಲು ಸರ್ಕಾರ ಸಹಾಯನ ಮಾಡುತ್ತೆ. ಆ ಒಂದು ಹಣ ನಿಮಗೆ ಉಚಿತವಾಗಿ ನಿಮ್ಮ ಹತ್ರನೇ ಇರುತ್ತೆ ವೀಕ್ಷಕರೇ. ಅದೇ ರೀತಿ ಸಾಮಾನ್ಯ ವರ್ಗದ ಫಲಾನುಭವಿಗಳ ಒಂದು ವಾರ್ಷಿಕ ಆದಾಯ ಒಂದು ಲಕ್ಷದ ಐವತ್ತು ಸಾವಿರಕ್ಕಿಂತ ಕಡಿಮೆ ಇದ್ದರೆ ನೀವು ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ನ ಹಾಕ್ಬೋದು. ಸರ್ಕಾರ ನಿಮಗೆ ಮೂರು ಲಕ್ಷದವರೆಗೂ ಕೂಡ ಒಂದು ಸಹಾಯಧನನ ಕೊಡ್ತಾರೆ. ಈ ಮೂರು ಲಕ್ಷದಲ್ಲಿ ಶೇಕಡ ಮೂವತ್ತರಷ್ಟು ಸಹಾಯಧನನ ಸರ್ಕಾರ ಕೊಡುತ್ತೆ. ಅಂದರೆ ನೀವು ಏನಾದ್ರೂ ಮೂರು ಲಕ್ಷ ಹಣ ಪಡ್ಕೊಂಡ್ರೆ ಆ ಒಂದು ಮೂರು ಲಕ್ಷ ಹಣದಲ್ಲಿ ತೊಂಬತ್ತು ಸಾವಿರ ಹಣ ನಿಮಗೆ ಸಹಾಯಧನವಾಗಿ ಸಿಗುತ್ತೆ. ಉಳಿದ ಎರಡು ಲಕ್ಷದ ಹತ್ತು ಸಾವಿರ ಹಣನ ನೀವು ಸರ್ಕಾರಕ್ಕೆ ಪೇ ಮಾಡಬೇಕಾಗುತ್ತೆ. ಈ ಒಂದು ಹಣನ ನೀವು ಉದ್ಯೋಗನ ಸ್ಥಾಪಿಸಿ ಆ ಒಂದು ಉದ್ಯೋಗದಲ್ಲಿ ಲಾಭ ಕಂಡ ನಂತರ ನೀವು ಸರ್ಕಾರಕ್ಕೆ ಪೇ ಮಾಡಬೇಕಾಗುತ್ತೆ. ನೀವು ಮತ್ತೆ ಆ ಒಂದು ಹಣನ ಸರ್ಕಾರಕ್ಕೆ ಕಟ್ಕೊಡೋದಕ್ಕೆ ನಿಮಗೆ ಕೆಲವು ದಿನಗಳ ಕಾಲ ಅವಕಾಶ ಕೂಡ ಸಿಗುತ್ತೆ. ಅಂದರೆ ಕೆಲವು ವರ್ಷಗಳಲ್ಲಿ ನೀವು ಆ ಒಂದು ಹಣನ ಪೇ ಮಾಡಬೇಕಾಗುತ್ತೆ ವೀಕ್ಷಕ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಈ ಒಂದು ಯೋಜನೆಯ ಹೆಸರು ಏನು ಅಂತ. ನೋಡಿ, ಈ ಒಂದು ಯೋಜನೆಯ ಹೆಸರು ಬಂದು ಉದ್ಯೋಗಿನಿ ಯೋಜನೆ ಅಂತ. ಈ ಯೋಜನೆಯ ಮೂಲ ಉದ್ದೇಶ ಬಂದು ಮಹಿಳೆಯರು ಸ್ವಯಂ ಉದ್ಯೋಗವನ್ನು ಪ್ರಾರಂಭಿಸಲು ಆದಾಯ ಉತ್ಪಾದಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸ್ವಯಂ ಉದ್ಯೋಗಿಗಳಾಗಲು ಬ್ಯಾಂಕುಗಳ ಮೂಲಕ ಸಾಲ ಕೊಡುವುದು ಮತ್ತು ನಿಗಮದ ಮೂಲಕ ಸಹಾಯಧನ ಕೊಡುವುದಾಗಿದೆ. ಎಲ್ಲ ವರ್ಗದ ಮಹಿಳೆಯರು ಈ ಯೋಜನೆಯ ಸೌಲಭ್ಯನ ಪಡೆಯಬಹುದು. ಆಸಕ್ತಿ ಇರುವಂತಹ ಪ್ರತಿಯೊಂದು ಮಹಿಳೆಯರು ಈ ಒಂದು ಯೋಜನೆಗೆ ಆದಷ್ಟು ಬೇಗ ಅರ್ಜಿ ಹಾಕಿ. ಈ ಒಂದು ಯೋಜನೆಯ ಒಂದು ಕೊನೆಯ ದಿನಾಂಕ ಬಂದು ಸೆಪ್ಟೆಂಬರ್ ಇಪ್ಪತ್ತೊಂದು. ಅಲ್ಲಿಯವರೆಗೂ ಕೂಡ ನಿಮಗೆ ಕಾಲಾವಕಾಶ ಇರುತ್ತೆ. ಆದಷ್ಟು ಬೇಗ ಪ್ರತಿಯೊಬ್ಬರೂ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿ. ನಿಮ್ಮ ಊರಿಗೆ ಹತ್ತಿರವಿರುವ ಯಾವುದೇ ಒಂದು ಸೇವಾ ಕೇಂದ್ರಕ್ಕೆ ನೀವು ಭೇಟಿ ನೀಡಿದರೆ ನೀವು ಅರ್ಜಿನ ಹೇಗೆ ಸಲ್ಲಿಸೋದು ಮತ್ತು ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತ ಸೇವಾ ಕೇಂದ್ರದ ಸಿಬ್ಬಂದಿಗಳು ನಿಮಗೆ ಸಹಾಯ ಮಾಡ್ತಾರೆ. ಅದೇ ರೀತಿ ಉದ್ಯೋಗಿನಿ ಯೋಜನೆಯ ಸಂಬಂಧಿತ ಹೆಚ್ಚಿನ ಮಾಹಿತಿಗಾಗಿ ಜಿಲ್ಲೆಯ ಉಪನಿರ್ದೇಶಕರು ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲೆಯ ಅಭಿವೃದ್ಧಿ ಮತ್ತು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕಚೇರಿಗೆ ನೀವು ಭೇಟಿ ನೀಡಿ ಅರ್ಜಿ ಸಲ್ಲಿಕೆ ಕುರಿತು ನಿಮಗೆ ಸಾಕಷ್ಟು ಒಂದು ವಿವರಗಳನ್ನ ಆ ಒಂದು ಕಚೇರಿಯಲ್ಲಿ ನಿಮಗೆ ಕೊಡ್ತಾರೆ. ಈ ಒಂದು ವಿಡಿಯೋದಲ್ಲಿ ಕೊಟ್ಟಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಪ್ರತಿಯೊಂದು ಸ್ನೇಹಿತರಿಗೆ ಶೇರ್ ಮಾಡಿ. ಅದೇ ರೀತಿ ಪ್ರತಿಯೊಬ್ಬರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ.